ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮಾಧುರಿ ರೋಡಲ್ಲಿ ಬಿದ್ದು ತಲೆಯಿಂದ ರಕ್ತ ಸೋರ್ತಾ ಒದ್ದಾಡ್ತಾ ಇರ್ತಾಳೆ. ಆಗ ರಚನಾ ಕಾರಿಂದ ಇಳಿದು ಕೆಳಗೆ ಬಂದು ಮಾಧುರಿ ಹತ್ರ ಬಿದ್ದಿರೋ ಚೈನ್ನ ತಗೊಂಡು ಅವಳನ್ನು ನೋಡಿ ವಾಪಸ್ ಕಾರಿಗೆ ಬರುವಾಗ ಕಾಪಾಡಿ ಕಾಪಾಡಿ ಅಂತ ಕೂಗ್ತಾಳೆ ಮಾಧುರಿ. ಆಗ ರಚನಾ ಕಾರಿಂದ ನೀರು ಬಾಟ್ಲಿ ತಂದು ಅವಳಿಗೆ ನೀರನ್ನು ಕುಡಿಸಿ ಏನಾಗಿಲ್ಲ ನಿಮಗೆ ಅಂತಾಳೆ. ಈಚೆ ಕಪಿಲ್, ಅದೃಷ್ಟವಂತ ಕಣಣ್ಣ ನೀನು, ನೀನಾಗೆ ನೀನು ಗೋಲ್ ಹೊಡೆಯೋಕ್ಕಿಂತ ಮುಂಚೆನೇ ಮಾಧುರಿ ಅವಳಿಗೆ ಅವಳೇ ಸೆಲ್ಫ್ ಗೋಲ್ ಹೊಡ್ಕೊಂಡ್ಬಿಟ್ಲು, ಸ್ಪಾಟಲ್ಲೇ ಹೋಗ್ಬಿಟ್ಲಂತ ಅಂತಾನೆ. ಹೌದು ಅಂತಾನೆ ರಾಣ. ಈಚೆ ರಚನಾ ಮಾಧುರಿ ಹತ್ರ, ಎಲ್ಲಿ ನೋಡಿ ನಿಮಗೇನೂ ಆಗಲ್ಲ, ಎದ್ದೇಳಿ, ನಿಮ್ಮನ್ನು ಆಸ್ಪತ್ರೆಗೆ ಸೇರಿಸ್ತೀನಿ ಅಂತ ಅವಳನ್ನು ಕಾರಲ್ಲಿ ಕೂರಿಸ್ಕೊಂಡು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾಳೆ. ಈಚೆ ರಾಣ ಕಳಿಸಿರೋ ರೌಡಿಗಳು ರಾಣಗೆ ಕಾಲ್ ಮಾಡಿ, ಅಣ್ಣ ಅವರನ್ನು ಕಾರ್ನವರು ಹಾಸ್ಪಿಟ್ಲಿಗೆ ತಗೊಂಡು ಹೋಗ್ತಿದ್ದಾರೆ ಅಂತಾನೆ. ಸರಿ ನಾನು ನೋಡ್ಕೋತೀನಿ, ನೀವು ಹೊರಡಿ ಅಲ್ಲಿಂದ ಅಂತಾನೆ ರಾಣ. ಸರಿ ಅಂತ ಅವರೆಲ್ಲ ಅಲ್ಲಿಂದ ಹೋಗ್ತಾರೆ. ಕಪ್ಪು, ಆಕ್ಸಿಡೆಂಟ್ ಆಗಿರೋ ಮಾಧುರಿನ ಕಾರಿನವರು ಹಾಸ್ಪಿಟ್ಲಿಗೆ ತಗೊಂಡೋಗಿದ್ದಾರೆ, ಇಲ್ಲೆಲ್ಲೋ ಅಕ್ಕಪಕ್ಕ ಹಾಸ್ಪಿಟ್ಲ್ನಲ್ಲಿ ಅಡ್ಮಿಟ್ ಮಾಡಿರ್ತಾರೆ, ನೀನು ಒಂದು ಕೆಲಸ ಮಾಡು, ಅವಳ ಮೇಲೆ ಒಂದು ಕಣ್ಣಿಟ್ಟಿರು, ಅಕಸ್ಮಾತ್ ಅವಳು ಬದುಕಿದ್ರೆ ಅವಳನ್ನು ಮುಗಿಸ್ಬಿಡು ಅಂತಾನೆ ರಾಣ. ಸರಿ ಅಣ್ಣ ಅಂತಾನೆ ಕಪಿಲ್. ಅದನ್ನು ರೂಮಿಂದ ಹೊರಗಡೆ ನಿಂತ್ಕೊಂಡು ದೇವಿ ಕೇಳಿಸ್ಕೊತಾಳೆ. ನಂತರ ಅಲ್ಲಿಂದ ಈಚೆ ಬಂದು, ನಿನ್ನನ್ನು ಹಾಸ್ಪಿಟ್ಲಿಗೆ ಸೇರಿಸಿದ್ದಾರ ಮಾಧುರಿ, ನಿನಗೆ ಸಾವು ಅನ್ನೋದು ರಾಣ ಕಳಿಸಿರೋ ರೌಡಿಗಳ ಮಚ್ಚ ಮೇಲೆ ಬೆಳೆ ಬರ್ದಿಲ್ಲ, ಆಕ್ಸಿಡೆಂಟ್ ಮಾಡಿದ ಕಾರ್ ಮೇಲೂ ಬರ್ದಿಲ್ಲ, ಈ ದೇವಿ ಕೈನಲ್ಲಿ ಬರ್ದಿದೆ, ಬರ್ತೀನಿ, ನೀನು ಅದ್ಯಾವ ಹಾಸ್ಪಿಟ್ಲ್ನಲ್ಲಿ ಅಡ್ಮಿಟ್ ಆಗಿದ್ರೂ ಹುಡ್ಕೊಂಡು ಬಂದು ನಿನ್ನ ಸಾಯಿಸ್ತೀನಿ ಅಂತ ಜೋರಾಗಿ ನಗ್ತಾಳೆ. ಈಚೆ ರಚನಾ ಮಾಧುರಿನ ಹಾಸ್ಪಿಟ್ಲಿಗೆ ಕರ್ಕೊಂಡು ಬರ್ತಾಳೆ. ಮಾಧುರಿನ ಸ್ಟ್ರಕ್ಚರ್ ಮೇಲೆ ಕರ್ಕೊಂಡು ಹೋಗುವಾಗ ರಚನಾ ಕೈನ ಇಟ್ಕೊಂಡು, ದಯವಿಟ್ಟು ನನ್ನ ಪ್ರಾಣ ಉಳಿಸಿ, ನನ್ನ ಕಾಪಾಡಿ ಅಂತಾಳೆ ಮಾಧುರಿ. ನಿಮಗೇನೂ ಆಗಲ್ಲ, ನಿಮ್ಮ ಜೊತೆ ನಾನಿದ್ದೀನಿ ಅಂತಾಳೆ ರಚನಾ. ಆಗ ಡಾಕ್ಟರ್ ಬಂದು, ರಚನಾ ನೀವೇನಿಲ್ಲಿ ಅಂತಾರೆ. ಡಾಕ್ಟರ್, ಇವರಿಗೆ ಆಕ್ಸಿಡೆಂಟ್ ಆಗಿದೆ, ಪ್ಲೀಸ್ ಟ್ರೀಟ್ಮೆಂಟ್ ಕೊಟ್ಟು ಕಾಪಾಡಿ ಅಂತಾಳೆ ರಚನಾ. I C ಯುಗೆ ಕರ್ಕೊಂಡು ಹೋಗಿ ರಚನಾ ಅವರೇ ನೀವು ಇಲ್ಲೇ ಇರಿ ಅಂತಾರೆ ಡಾಕ್ಟರ್. ದಯವಿಟ್ಟು ನನ್ನ ಕಾಪಾಡಿ ಅಂತಾಳೆ ಮಾಧುರಿ. ನೋಡಿ ನಿಮಗೇನೂ ಆಗಲ್ಲ, ಒಳ್ಳೆ ಡಾಕ್ಟರ್, ಫೇಮಸ್ ಹಾಸ್ಪಿಟ್ಲ್ನ ಬೆಸ್ಟ್ ಟ್ರೀಟ್ಮೆಂಟ್ ಕೊಡಿಸ್ತೀನಿ, ನಿಮ್ಗೆ ಎಷ್ಟು ಕಷ್ಟ ದುಡ್ಡು ಖರ್ಚಾದರೂ ಪರವಾಗಿಲ್ಲ, ನಿಮ್ಮನ್ನು ಕಾಪಾಡದೆ ನಾನು ಈ ಹಾಸ್ಪಿಟ್ಲಿನಿಂದ ಹೋಗಲ್ಲ, ಪ್ಲೀಸ್ ಧೈರ್ಯವಾಗಿರಿ, ಏನೂ ಆಗಲ್ಲ ಅಂತ ರಚನಾ ಹೇಳ್ತಾಳೆ. ನರ್ಸ್ ಬಂದು ಮಾಸ್ಕ್ ಕೊಟ್ಟು, ಮೇಡಮ್ ಮಾಸ್ಕ್ ಹಾಕ್ಕೊಳ್ಳಿ, ನೀವು ಇಲ್ಲಿರೋದು ಗೊತ್ತಾದರೆ ಜನ ಬಂದು ಮುತ್ಕೋತಾರೆ ಅಂತಾಳೆ. ಸಾರಿ, ಟೆನ್ಷನಲ್ಲಿ ಗೊತ್ತಾಗಲಿಲ್ಲ ಅಂತ ಮಾಸ್ಕ್ ಹಾಕ್ತಾಳೆ ರಚನಾ. ಆಗ ಡಾಕ್ಟರ್ ಬಂದು, ರಚನಾ ಪೇಷಂಟ್ಗೆ ತುಂಬ ಬ್ಲಡ್ ಲಾಸ್ ಆಗಿದೆ, ಅವರು ಬ್ಲಡ್ ಗ್ರೂಪ್ ನಮ್ಮ ಬ್ಲಡ್ ಬ್ಯಾಂಕಲ್ಲಿ ಸದ್ಯಕ್ಕೆ ಅವೈಲಬಲ್ ಇಲ್ಲ, ನಾನು ಬೇರೆ ಕಡೆ ಟ್ರೈ ಮಾಡ್ತಿದ್ದೀನಿ, ನೀವು ಟ್ರೈ ಮಾಡೋದು ಒಳ್ಳೆಯದು, ಯಾಕಂದರೆ ಬ್ಲಡ್ ಸಿಕ್ಕಿಲ್ಲ ಅಂದರೆ ಪೇಷಂಟ್ನ ಉಳಿಸೋದು ತುಂಬ ಕಷ್ಟ ಆಗುತ್ತೆ ಅಂತಾರೆ. ಈಚೆ ವಜ್ರೇಶ್ವರಿಗೆ ರಚನಾ ಕಾಲ್ ಮಾಡಿ ಅಳ್ತಾ, ಅಮ್ಮ ನಾನು ಯಾರೋ ಒಬ್ಬರಿಗೆ ಕಾರ್ ಆಕ್ಸಿಡೆಂಟ್ ಮಾಡಿಬಿಟ್ಟೆ ಅಂತ ಆಸ್ಪತ್ರೆಯಲ್ಲಿರೋ ಲ್ಯಾಂಡ್ಲೈನಿಂದ ಕಾಲ್ ಮಾಡಿ ನಡೆದಿರೋದನ್ನೆಲ್ಲ ಹೇಳಿ ಅಳ್ತಾಳೆ. ಮಗಳೇ ಭಯಪಡಬೇಡ, ಅಮ್ಮ ಬರ್ತೀನಿ ಅಲ್ಲಿಗೆ, ನಾನೆಲ್ಲ ನೋಡ್ಕೋತೀನಿ, ನೀನು ಯಾರ ಕಣ್ಣಿಗೂ ಕಾಣದೆ ಮರೆಯಲ್ಲಿರು, ನಾನು ಈಗಲೇ ಬರ್ತೀನಿ ಅಂತ ವಜ್ರೇಶ್ವರಿ ಕಾಲ್ ಕಟ್ ಮಾಡ್ತಾರೆ. ನಂತರ ಹಾಸ್ಪಿಟ್ಲಿಗೆ ಬಂದು ಡಾಕ್ಟರ್ ಹತ್ರ ದುಡ್ಡು ಎಷ್ಟು ಖರ್ಚಾದರೂ ಪರವಾಗಿಲ್ಲ, ಈ ಆಕ್ಸಿಡೆಂಟ್ ವಿಷಯನ ಆಚೆ ಬರಬಾರ್ದು, ಅಂತಾರೆ. ವಜ್ರೇಶ್ವರಿ ಮೇಡಮ್, ನೀವು ನನಗೆ ತುಂಬ ಬೇಕಾದವರು, ನೀವು ನಿಮಗೆ ಯಾವ ತರಹ ಸಹಾಯ ಬೇಕಿದ್ದರೂ ನಾನು ಮಾಡ್ತೀನಿ. ಮೊದಲು ಪೇಷಂಟ್ ಕಂಡೀಷನ್ನ ಹೇಗಿದೆ ಅಂತ ಗೊತ್ತಾಗಲಿ, ಆಮೇಲೆ ಮಿಕ್ಕಿದ್ದು ನೋಡೋಣ ಅಂತಾರೆ ಡಾಕ್ಟರ್. ಆಗ ಮಾಧುರಿಗೆ ಟ್ರೀಟ್ ಮಾಡ್ತಿರೋ ಡಾಕ್ಟರ್ ಬರ್ತಾರೆ. ಪೇಷಂಟ್ ಕಂಡೀಷನ್ ಹೇಗಿದೆ ಅಂತ ಕೇಳಿದಾಗ she is out of danger sir. Rachana ಅವರು ಅವರನ್ನು ಟೈಮ್ಗೆ ಸರಿಯಾಗಿ ಕರ್ಕೊಂಡು ಬಂದಿದ್ದು ಅಲ್ಲದೆ ಅವ್ರ ಕಡೆಯವರನ್ನು ಯಾರನ್ನೋ ಕರೆಸಿ ಬ್ಲಡ್ ಅರೇಂಜ್ ಮಾಡಿಸಿದ್ರು, ಪೇಷಂಟ್ ಪ್ರಾಣ ಕಾಪಾಡಿದರು, ಇನ್ನವರಿಗೆ ಯಾವ ತೊಂದರೆನೂ ಇಲ್ಲ ಅಂತ ಲೇಡಿ ಡಾಕ್ಟರ್ ಹೇಳ್ತಾರೆ. ಪೇಷಂಟ್ ಯಾರು ಅನ್ನೋದು ಗೊತ್ತಾಯ್ತಾ ಅಂತಾರೆ ವಜ್ರೇಶ್ವರಿ. ಇಲ್ಲ ಮೇಡಮ್, ಅವರಿಗೆ ಕಾನ್ಷಿಯಸ್ ಬಂದ ಮೇಲೆ ತಿಳ್ಕೊಬೇಕು ಅಂತಾರೆ ಡಾಕ್ಟರ್. ಪೇಷಂಟ್ ಎಲ್ಲಿ ಅಂತಾರೆ ವಜ್ರೇಶ್ವರಿ. ಈಗ ತಾನೇ I C ಯುಗೆ ಶಿಫ್ಟ್ ಮಾಡಿದ್ವಿ ಮೇಡಮ್. ಸರ್, ಆಕ್ಸಿಡೆಂಟ್ ಕೇಸ್ ಆಗಿರೋದ್ರಿಂದ ಪೊಲೀಸ್ನವರಿಗೆ ಇನ್ಫಾರ್ಮ್ ಮಾಡೋದು ಬೆಟರ್ ಅಂತಾರೆ ಡಾಕ್ಟರ್. ಅದೆಲ್ಲ ಏನೂ ಬೇಡ, ನಾನು ಕಮಿಷ್ನರ್ ಹತ್ರ ಮಾತಾಡ್ತೀನಿ, ಅವರೆಲ್ಲ ನೋಡ್ಕೋತಾರೆ ಅಂತಾರೆ ವಜ್ರೇಶ್ವರಿ. ಸರಿ ಹಾಗಿದ್ರೆ ಓಕೆ ಮೇಡಮ್ ಅಂತ ಲೇಡಿ ಡಾಕ್ಟರ್ ಅಲ್ಲಿಂದ ಹೋಗ್ತಾರೆ. ಈಚೆ ಡಾಕ್ಟರ್ ಮಾಧುರಿನ ಚೆಕ್ ಮಾಡ್ತಿರ್ತಾರೆ. ಈಚೆ ಜೀವ ರೋಡಲ್ಲೆಲ್ಲ ಮಾಧುರಿನ ಹುಡುಕ್ತಾನೆ. ಒಂದು ಕಡೆ ನಿಲ್ಲಿಸಿ ಯಾರೋ ಹಿಂಬಾಲಿಸ್ತಿದ್ದಾಳೆ ಅಂತ ಮಾಧುರಿ ಫೋನ್ ಮಾಡಿದ್ಲು. ಇಲ್ಲಿ ಒಂದು ನೋಡಿದರೆ ಯಾರೂ ಕಾಣಿಸ್ತಿಲ್ಲ, ಸುತ್ತಮುತ್ತ ಯಾರೂ ಇಲ್ಲ, ಮಾಧುರಿ ಎಲ್ಲಿ ಹೋದ್ಲು ಅಂತ ಮಾಧುರಿಗೆ ಕಾಲ್ ಮಾಡ್ತಾನೆ ಜೀವ. ಮಾಧುರಿ ಫೋನಲ್ಲೇ ಮಾಧುರಿ ಹತ್ರನೇ ಇರುತ್ತೆ. ಡಾಕ್ಟರ್ ಫೋನ್ ರಿಂಗ್ ಆಗೋದನ್ನು ನೋಡಿ ಫೋನ್ ತಗೊಂಡು ರಿಸೀವ್ ಮಾಡಿದಾಗ, ಹಲೋ ಮಾಧುರಿ, ಎಲ್ಲಿದೆಯಾ ನೀನು? ಆವಾಗಿಂದ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದೀನಿ, ಯಾಕೆ ರಿಸೀವ್ ಮಾಡ್ತಿಲ್ಲ ನೀನು ಅಂತಾರೆ. ಎಕ್ಸ್ಕ್ಯೂಸ್ ಮೀ, ನಾನು ಡಾಕ್ಟರ್ ಅಂತಾರೆ ಡಾಕ್ಟರ್. ಹಲೋ ಡಾಕ್ಟರ್, ನನ್ನ ಹೆಸರು ಜೀವ ಅಂತ. ಈಗ ನೀವು ಮಾತಾಡ್ತಿದ್ದೀರಲ್ಲ ನನ್ನ ಹೆಂಡತಿ ಮಾಧುರಿ ಫೋನ್ ಅದು, ನೀವು ಡಾಕ್ಟರ್ ಅಂತಿದ್ದೀರಾ, ಏನಾಯಿತು ಮಾಧುರಿಗೆ ಅಂತಾನೆ ಜೀವ. ಅವರಿಗೆ ಆಕ್ಸಿಡೆಂಟ್ ಆಗಿದೆ, ತಕ್ಷಣ ಹಾಸ್ಪಿಟ್ಲಿಗೆ ಬನ್ನಿ ಅಂತ ಡಾಕ್ಟರ್ ಕಾಲ್ ಕಟ್ ಮಾಡ್ತಾರೆ. ಆಗ ಜೀವ ಹಾಸ್ಪಿಟ್ಲಿಗೆ ಬರ್ತಾನೆ. ನಂತರ ಡಾಕ್ಟರ್ ಮಾಧುರಿ ರೂಮಿಂದ ಆಚೆ ಹೋಗ್ತಾರೆ. ಈಚೆ ದೇವಿ ಹಾಸ್ಪಿಟ್ಲಿಗೆ ಬರ್ತಾಳೆ. ಡಾಕ್ಟರ್ ಹೋಗೋದನ್ನು ನೋಡಿ ಅಡ್ಡ ನಿಂತ್ಕೋತಾಳೆ. ನಂತರ ಮಾಧುರಿ ರೂಮಿಗೆ ಬಂದು ಮಾಧುರಿನ ನೋಡ್ತಾ ಮಾಧುರಿ ಕೆನ್ನೆಗೆ ಬಾರಿಸಿದ್ದನ್ನು ನೆನಪು ಮಾಡಿಕೊಂಡು ಕೆನ್ನೆನ ಮುಟ್ಕೊಂಡು ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾಳೆ ದೇವಿ. ಮಾಧುರಿ ದೇವಿ ಕೆನ್ನೆಗೆ ಬಾರಿಸ್ತಾಳೆ. ಮಾಧುರಿ, ಯಾಕೆ ನನ್ನ ಕೆನ್ನೆಗೆ ಹೊಡೆದೆ ಅಂತಾಳೆ ದೇವಿ. ಹೊಡೆಯೋದಲ್ಲದೆ ನಿನ್ನ ಇಲ್ಲೇ ಹೂತು ಹಾಕಬೇಕು ಅಂಥ ವಿಷ ನೀನು. ಕಲ್ಪತರು ಮನೆಯಲ್ಲಿ ಆಗ್ತಿರೋ ಎಲ್ಲ ಪ್ರಾಬ್ಲಮ್ಗಳಿಗೂ ಮೂಲ ಕಾರಣನೇ ನೀನು. ಒಂದು ಕಡೆ ನಿಮ್ಮಮ್ಮ ರಾಣನ ಮನಸ್ಸನ್ನು ಕೆಡಿಸಿ ಹಾಳು ಮಾಡ್ತಿದ್ರೆ, ಇನ್ನೊಂದು ಕಡೆ ನೀನು ಮನೆಯವರ ಮನಸ್ಸೆಲ್ಲ ಕೆಡಿಸಿ ಜೀವ ವಿರುದ್ಧ ಎತ್ಕಟ್ತಿದ್ಯಾ. ಎಲ್ಲ ಪ್ರೂವ್ ಮಾಡೋದಕ್ಕೆ ನನ್ನ ಹತ್ರ ಸಾಕ್ಷಿ ಇದೆ. ಪಾಳು ಬಿದ್ದಿರೋ ದೇವಸ್ಥಾನ, ಅಮಾವಾಸ್ಯೆ, ನಿನ್ನ ಡ್ಯಾನ್ಸು, ಇದ್ರ ಹಿಂದೆ ಇರೋ ನಿನ್ನ ಭಯಾನಕ ಉದ್ದೇಶ ಎಲ್ಲ ಗೊತ್ತು ನನಗೆ. ಇದನ್ನು ಏನಾದರೂ ನಾನು ಜೀವಾಗೋ ಜಗದೀಶ್ ಮಾವನಿಗೋ ಹೇಳಿದೆ ಅನ್ಕೋ, ಜೈಲಿಗೆ ಕಳಿಸ್ತಾರೆ ನಿನ್ನನ್ನು. ಪದ್ಮಜ ಅತ್ತೆಗೆ ನೀವು ಹೇಗೆ ಹುಚ್ಚಿ ಪಟ್ಟ ಕಟ್ತಿದ್ದೀರಾ, ಅವರನ್ನು ಮನೆಯವರಿಂದೆಲ್ಲ ಹೇಗೆ ದೂರ ಇಡ್ತಿದ್ದೀರಾ ಅಂತ ನಾನು ಎಕ್ಸ್ಪೋಸ್ ಮಾಡಿದೆ ಅಂತ ಇಟ್ಕೋ, ಅನ್ ಅತ್ತೆನೇ ಬಂದು ನಿನ್ನ ನಿಮ್ಮ ಅಮ್ಮನ ಕತ್ತು ಹಿಸ್ಕಿ ಸಾಯಿಸ್ಬಿಡ್ತಾರೆ. ಬರ್ತೀನಿ ಕಣೆ, ಇಷ್ಟರಲ್ಲೇ ಜೀವನ ಕರ್ಕೊಂಡು ಆ ಮನೆಗೆ ಬರ್ತೀನಿ, ನಿನಗೂ ನಿಮ್ಮಮ್ಮನಿಗೂ ಒಂದು ಗತಿ ಕಾಣಿಸ್ತೀನಿ ಅಂತಾಳೆ ಮಾಧುರಿ. ಈಚೆ ಫ್ಲ್ಯಾಶ್ ಬ್ಯಾಕಿಂದ ಹೊರಗೆ ಬಂದ ದೇವಿ ಮಾಧುರಿ ಮುಖನ ಹಿಡ್ಕೊಂಡು, ನನಗೂ ನನ್ನಮ್ಮಂಗೂ ಒಂದು ಗತಿ ಕಾಣಿಸ್ತೀಯ ನೀನು ನೀನು ಅಂತ ಮಾಧುರಿ ಕೆನ್ನೆಗೆ ಬಾರಿಸ್ತಾಳೆ ದೇವಿ. ಆಗ ಮಾಧುರಿ ನಿಧಾನಕ್ಕೆ ಕಣ್ಬಿಟ್ಟು ದೇವಿನ ನೋಡ್ತಾಳೆ. ನನಗೊಂದು ಗತಿ ಕಾಣಿಸ್ತೀನಿ ಅಂತ ಹೇಳಿ ನೀನೇ ಒಂದು ಗತಿ ಇಲ್ದಿರ್ ಇರೋಳ್ತಳ ತರಹ ಮಲಗಿದೆಯಲ್ಲೇ ಮಾಧುರಿ. ಚಾನ್ಸ್ ಸಿಗ್ತಾ ದುಶ್ಮನ್ನ ಹಾಕಿ ಮುಗಿಸ್ಬಿಡ್ಬೇಕು, ಅದನ್ನು ಬಿಟ್ಟು ಟೈಮ್ಗೋಸ್ಕರ ಎಲ್ಲ ಕಾಯಬಾರ್ದು. ಕಾದರೆ ಏನಾಗುತ್ತೆ ಗೊತ್ತಾ, ದುಶ್ಮನ್ ನಮ್ಮನ್ನು ಸುಮ್ಮನೆ ಬಿಡಲ್ಲ, ಸಾಯಿಸ್ಬಿಡ್ತಾರೆ ಅಂತ ಫೈಲ್ ಒಳಗಡೆ ಇಟ್ಕೊಂಡು ಬಂದು ತಾನು ತಂದಿರೋ ಇಂಜೆಕ್ಷನ್ನ ಹಿಡ್ಕೊಂಡು, ಹೆದರ್ಕೋಬೇಡ, ತುಂಬ ನರಳಾಟ ಇಲ್ಲದೆ ಹಿಂಸೆ ಇಲ್ಲದೆ ಸೈಲೆಂಟಾಗಿ ನರಕಕ್ಕೆ ಕಳಿಸ್ಬಿಡ್ತೀನಿ ನಾನು, ಎಲ್ಲಿ ಕೈ ತೋರಿಸು ಅಂತಾಳೆ ದೇವಿ. ಆಗ ಬೇಡ ಅಂತ ಮಾಧುರಿ ಅಳ್ತಾಳೆ. ಆಗ ದೇವಿ ಜೋರಾಗಿ ನಗ್ತಾ, ನನಗೆ ಬೇಕು, ನನಗೆ ನಿನ್ನನ್ನು ಸಾಯಿಸಬೇಕು ಅಂತ ಕೈಗೆ ಇಂಜೆಕ್ಷನ್ನ ಕೊಡ್ತಾಳೆ ದೇವಿ. ಆಗ ಮಾಧುರಿ ಜೋರಾಗಿ ಉಸಿರನ್ನು ಬಿಡೋಕ್ಕೆ ಶುರು ಮಾಡ್ತಾಳೆ. ದೇವಿ ಜೋರಾಗಿ ನಗ್ತಾಳೆ. ಮಾಧುರಿ ಆಗ ಸಾಯ್ತಾಳೆ. ದೇವಿ ಅವಳು ಕಣ್ಣು ಮುಚ್ಚಿ ಗಾನ್ ಅಂತ ಹೇಳುವಾಗ ಡೋರ್ ಶಬ್ದ ಕೇಳಿ ದೇವಿ ಅಲ್ಲೇ ಕರ್ಟನ್ ಹಿಂದೆ ಅಡ್ಕೋತಾಳೆ. ಆಗ ವಜ್ರೇಶ್ವರಿ ರೂಮ್ ಒಳಗಡೆ ಬರ್ತಾಳೆ. ದೇವಿ ವಜ್ರೇಶ್ವರಿನ ನೋಡ್ತಾಳೆ. ಆಗ ವಜ್ರೇಶ್ವರಿ, ನನ್ನ ಹೆಸರು ಮಾಧುರಿ ಅಂತ ಗೊತ್ತಾಯಿತು, ರಚನಾ ನಿನಗೆ ಆಕ್ಸಿಡೆಂಟ್ ಮಾಡಿಬಿಟ್ಟಿದ್ದಾಳೆ, ನಾಳೆ ದಿನ ನೀನು ಚೆನ್ನ ಚೇತರಿಸ್ಕೊಂಡು ಹೊರಗೆ ಬಂದು ನನ್ನ ಮಗಳ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ಅವಳು ಜೈಲಿಗೆ ಹೋಗ್ತಾಳೆ, ಅವಳನ್ನು ನಾನು ಕಟ್ಕೊಂಡಿರೋ ಕನಸಿನ ಸಾಮ್ರಾಜ್ಯ ಸರ್ವನಾಶ ಆಗೋಗುತ್ತೆ, ಅದಕ್ಕೆ ನಾನು ನಿನ್ನ ಸಾಯಿಸೋಕ್ಕೆ ಬಂದಿದ್ದೀನಿ. ಇಷ್ಟು ದಿನ ನಾನು ಏನೇ ಹೇಳಿದರೂ ಮಾಡ್ತಿದ್ದಿದ್ದು ರಚನಾ ಇವತ್ತು ಮೊದಲನೇ ಸಲ ನನ್ನ ವಿರುದ್ಧ ತಿರುಗಿ ಬಿದ್ದಿದ್ದಾಳೆ. ಹೀಗೆ ಬಿಟ್ಟರೆ ಅವಳ ಮೇಲೆ ನನ್ನ ಕಂಟ್ರೋಲ್ ಹೋಗಿಬಿಡುತ್ತೆ. ನಿನ್ನ ಸಾವು ಅವಳನ್ನು ಮತ್ತೆ ನನ್ನ ಬಂದಿಯಾಗಿ ಮಾಡುತ್ತೆ. ನಿನ್ನ ಸಾವು ಅವಳಿಗೆ ಜೀವನ ಪೂರ್ತಿ ಗಿಫ್ಟ್ ಗಿಲ್ಟ್ ಫೀಲಿಂಗ್ ಕೊಡುತ್ತೆ. ಅದನ್ನು ಇಟ್ಕೊಂಡು ನಾನು ಅವಳ ಜೊತೆ ಆಟ ಆಡ್ತೀನಿ, ನನಗೆ ಬೇರೆ ದಾರಿ ಇಲ್ಲ ಮಾಧುರಿ, I am sorry ಅಂತ ಯೋಚನೆ ಮಾಡ್ತಾ ಅಲ್ಲೇ ಇರೋ ಪಿಲ್ನ ತೆ ಪಿಲ್ಲೋನ ತೆಗೆದು ಅವಳ ಮೇ ವೆಂಟಿಲೇಟರ್ನ ತೆಗೆದು ಪಿಲ್ಲೋಯಿಂದ ಅವಳ ಮುಖನ ಒತ್ತುತ್ತಾಳೆ. ಆಗ ದೇವಿ ಫೋನಲ್ಲಿ ವೀಡಿಯೋನ ಮಾಡ್ಕೋತಾಳೆ. ಈಚೆ ವಜ್ರೇಶ್ವರಿ ಡಾಕ್ಟ್ರ್ ಹತ್ರ ಮಾಧುರಿ ಸಾವಿಗೆ ನೀವು ಕಾರಣ ಅಂತ ರಚನಾಗೆ ಹೇಳಬೇಕು ಅಂತಾಳೆ. ಈಚೆ ರಚನಾ ಡಾಕ್ಟರ್ ಪೇಷಂಟ್ ಹೇಗಿದ್ದಾರೆ ಅಂತ ಕೇಳಿದಾಗ, ನೀವು ಮಾಡಿರೋ ಆಕ್ಸಿಡೆಂಟ್ ಸಿವಿಯರ್ ರೇಂಜ್ ಇದ್ದು ರಚನಾ, ನೀವು ಮೇಡಮ್, ನೀವು ನಾವೇನೇ ಪ್ರಯತ್ನ ಮಾಡಿದರೂ ಅವರನ್ನು ಉಳಿಸ್ಕೊಳ್ಳೋದಕ್ಕೆ ಆಗಲಿಲ್ಲ ಅಂತಾರೆ ಡಾಕ್ಟರ್. ಅಮ್ಮ ಅಂತ ರಚನಾ ಅಲ್ಲೇ ಕೂತ್ಕೊಂಡು ಅಳೋಕ್ಕೆ ಶುರು ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.